Hello, welcome back to my channel. ಎಲ್ಲ ಹೇಗಿದ್ದೀರಾ? ಎಲ್ಲ ಚೆನ್ನಾಗಿದ್ದೀರಾ? ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡೋಣ. ಸೊ ಇದು ಬಂದು ಪಾರ್ಟ್ ಫೋರ್ ಕ್ಲಾಸ್ ವಿಡಿಯೋ ಬರುತ್ತೆ. ಈ ವಿಡಿಯೋದಲ್ಲಿ ಏನು ಹೇಳ್ಕೊಟ್ಟಿದ್ದಾರೆ ನಮಗೆ ಅಂತಂದರೆ, ಈ ಕ್ಲಾಸಲ್ಲಿ ಬಂದು ನನಗೆ ಫ್ಲೋರಲ್ ಆರ್ಟ್ ಕ್ಲಾಸ್ ಅಂದರೆ, ಫ್ಲೋರಲ್ ಆರ್ಟ್ ಅಂದರೆ ಯಾವ ಥರ ಅಂತಂದರೆ, ಈ ರಿಸೆಪ್ಷನ್ಗೆ ಫ್ಲವರಲ್ಲಿ ಡೆಕೋರೇಷನ್ ಮಾಡಿರ್ತಾರೆ ತಲೆಗೆ, ಹೂವದಲ್ಲಿ, ಮುಹೂರ್ತಮ್ಗೂ ಕೂಡ ಹೂವದಲ್ಲಿ ಡೆಕೋರೇಷನ್ ಮಾಡಿರ್ತಾರೆ. ಆ ಡೆಕೋರೇಷನ್ನ ಯಾವ ರೀತಿಯಾಗಿ ಮಾಡೋದು, ಆ ಫ್ಲವರ್ಸ್ ಎಲ್ಲ ಎಲ್ಲಿ ಸಿಗುತ್ತೆ, ಹೆಂಗೆ ಸಿಗುತ್ತೆ, ಏನು ಪ್ರೈಸಲ್ಲಿ ಇರುತ್ತೆ ಅಂತ ಅಂದ್ಬಿಟ್ಟು ನನಗೆ ಈ ಕ್ಲಾಸಲ್ಲಿ ನನಗೆ ತಿಳಿಸ್ಕೊಟ್ಟಿದ್ದಾರೆ. ರಿಸೆಪ್ಷನ್ ಲುಕ್ ಅಂತಂದರೆ ಜಡೆದಲ್ಲಿ ಸ್ವಲ್ಪ ಜನ ಫ್ಲವರ್ಸ್ ಕೇಳ್ತಾರೆ, ಇಲ್ಲ ಮಧ್ಯ ಮಧ್ಯದಲ್ಲಿ ಫ್ಲವರ್ ಡಿಸೈನ್ಸ್ ಮಾಡಿರ್ತಾರೆ. ನೀವು ಆಲ್ಮೋಸ್ಟ್ ಬ್ರೈಡಲ್ ಮೇಕಪ್ಗೆ ಬ್ರೈಡಲ್ಸ್ ನೋಡಿದಾಗ, ಮದುವೆ ಫಂಕ್ಷನ್ಗೆ ಹೋದಾಗ ಅವ್ರ ಹೇರ್ ಸ್ಟೈಲ್ ಅಬ್ಸರ್ವ್ ಮಾಡಿ, ಕೆಲವು ಫ್ಲವರ್ಸಲ್ಲಿ ಡೆಕೋರೇಷನ್ ಮಾಡಿರ್ತಾರೆ ತಲೆಗೆ, ಅಂದರೆ ಏನಾದರೂ ಯೂಸ್ ಮಾಡಿರ್ತಾರೆ ಫ್ಲವರ್ಸ್ನ. ಮತ್ತು ಇನ್ನು ಕೆಲವರು ಮೊಗ್ಗಿನ ಜಡೆ, ಮೊಗ್ಗಿಂದು ದಿಂಡು ಎಲ್ಲ ಮಾಡಿರ್ತಾರೆ. ಅದನ್ನೆಲ್ಲ ನಾವು ಮನೆಯಲ್ಲೇ ಮಾಡಿಕೊಂಡು ತೊಗೊಂಡೋಗಿ ಆರಾಮ್ಸಾಗಿ ಅವ್ರಿಗೆ ಯಾವ ರೀತಿಯಾಗಿ ಹಾಕೋದು ಅನ್ನೋ ಕ್ಲಾಸ್, ಯಾವ ರೀತಿಯಾಗಿ ಮಾಡೋದು ಅನ್ನೋ ಕ್ಲಾಸ್ ಇದು ಬಂದು. ಇದರಲ್ಲಿ ನಮಗೆ ಫ್ಲವರ್ಸ್ ಬಗ್ಗೆ ಹೇಳ್ಕೊಡ್ತಾರೆ. ಈ ಫ್ಲವರ್ ಎಂತಕ್ಕೆ ಯೂಸ್ ಆಗುತ್ತೆ, ಆ ಫ್ಲವರ್ಸ್ ಮಾಡಬೇಕು ಅಂತ ಅಂದ್ಬಿಟ್ಟು ಅಂದಾಗ ನಮ್ಗೆ ಏನೇನು ಯೂಸ್ ಯೂಸ್ಫುಲ್ ಆಗುತ್ತೆ ಅಂತ ಅಂದ್ಬಿಟ್ಟು ನಮಗೆ ಇನ್ ಡೀಟೇಲ್ಸಾಗಿ ತುಂಬಾ ಚೆನ್ನಾಗಿ ಹೇಳ್ಕೊಟ್ರು. ನಮ್ಗೆ ಗೊತ್ತಿದ್ದು ಬರೀ ಮೊಗ್ಗಿನ ಜಡೆ, ದಿಂಡುಗಳು ಅಷ್ಟೇ. ಬಟ್ ನಾವು ಕ್ಲಾಸ್ಗೆ ಈ ಕ್ಲಾಸಿಗೆ ಹೇಳ್ಕೊಟ್ಟಾಗ ನಮಗೆ ರಿಸೆಪ್ಷನ್ಗೂ ನಾವು ಈ ರೀತಿಯಾಗಿ ಮಾಡ್ಬೋದಾ ಅಂತ ಅಂದ್ಬಿಟ್ಟು ನಮ್ಗೆ ಗೊತ್ತಾಗಿದ್ದು. ನಂಗೆ ಅಲ್ಲಿವರೆಗೂ ನನಗೆ ಗೊತ್ತೇ ಇರಲಿಲ್ಲ. ಸ್ಪ್ರೇಗಳು ಕೂಡ ಡೀಟೇಲ್ಸ್ ಕೊಟ್ಟರು. ಈಗ ಒಂದು ಫ್ಲವರ್ಗೆ ನಾವು ಅವ್ರ ಬಟ್ಟೆ ಸೂಟ್ ಆಗಬೇಕು, ಅವ್ರ ಬಟ್ಟೆ ಕಲರ್ ಯಾವ ಬ್ಲೂ ಕಲರ್ ಸೂಟ್ ಆಗಬೇಕು ಅಂದರೆ ನಾವು ಏನು ಮಾಡಬೇಕು, ಹೆಂಗೆ ತಯಾರು ಮಾಡಬೇಕು ಅನ್ನೋದು ಚೆನ್ನಾಗಿ ಹೇಳ್ಕೊಟ್ರು. ಈ ವಿಡಿಯೋ ನೋಡ್ತಾ ಇರೋ ಫಸ್ಟ್ ಟೈಮ್ ನೋಡ್ತಿದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಮತ್ತು ಈ ವಿಡಿಯೋ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ ಅಂತ ಕೇಳ್ಕೊಳ್ತೀನಿ. ಸೊ ಅದಾದಮೇಲೆ ಡೀಟೇಲ್ಸ್ ಎಲ್ಲ ಕೊಟ್ಟರು ಫ್ಲವರ್ದು. ಫ್ಲವರ್ ಡೀಟೇಲ್ಸ್ ಎಲ್ಲ ಕೊಟ್ಟಮೇಲೆ ನಮಗೆ ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಅಂದರೆ ನಾವು ಬ್ರಾಂಚಸ್ ಮಾಡೋದಾಗಿರ್ಬೋದು, ಜಡೆ ಬಿಲ್ಲೆ ಮಾಡೋದಾಗಿರ್ಬೋದು, ದಿಂಡು ಮಾಡೋದಾಗಿರ್ಬೋದು, ಪ್ರತಿಯೊಂದೂ ನಮಗೆ ಅವರು ಹ್ಯಾಂಡ್ಸ್ ಆನ್ ಪ್ರಾಕ್ಟೀಸ್ ಹೇಳ್ಕೊಟ್ರು. ಯಾವ ರೀತಿಯಾಗಿ ಮಾಡೋದು, ಏನು ದಿಂಡು ಮಾಡೋದು ಹೆಂಗೆ, ಮತ್ತು ಫ್ಲೋರಲ್ ಹಾರ್ಟ್ ಅಂತ ಅಂದ್ಬಿಟ್ಟು ಹೇಳ್ತಾರಲ್ಲ, ದಿಂಡು ಮಾಡೋದು ಹೆಂಗೆ, ಮೊಗ್ಗಿನ ಜಡೆದ್ರಲ್ಲಿ ನೆಟ್ ಟೈಪ್ ಬರುತ್ತೆ, ನೀವು ನೋಡಿರ್ಬೋದು, ಈಗ ಹೊಸ್ದಾಗಿ ಬರ್ತಿದೆ ನೆಟ್ ಜಡೆ. ಜಡೆಗೇ ಜಸ್ಟ್ ಹೂವನ ಹಾಕ್ತಾರೆ ನೆಟ್ ಥರ. ಸೊ ಅದನ್ನು ಮಾಡೋದು ಹೆಂಗೆ ಅಂತ ಅಂದ್ಬಿಟ್ಟು ನನಗೆ ತುಂಬಾ ಡೀಟೇಲಾಗಿ ಹೇಳ್ಕೊಟ್ರು. ಮತ್ತು ಈ ಹಳದಿ ಶಾಸ್ತ್ರಕ್ಕೆ ಎಲ್ಲ ಫ್ಲವರ್ಸ್ನ, ಹಳದಿ ಶಾಸ್ತ್ರಕ್ಕೆ ಫ್ಲವರ್ಸ್ ಡಿಸೈನಲ್ಲಿ ಇಯರಿಂಗ್ಸ್ ಮಾಡಿರ್ತಾರೆ, ಬೈತಲೆ ಬಟ್ಟು ಮಾಡಿರ್ತಾರೆ ಅದರಲ್ಲಿ, ಅದನ್ನು ಕೂಡ ಯಾವ ರೀತಿಯಾಗಿ ಮಾಡೋದು ಅಂತ ಚೆನ್ನಾಗಿ ಹೇಳ್ಕೊಟ್ರು. ನಾನಿಲ್ಲಿ ಅವ್ರು ತೋರಿಸ್ಕೊಡ್ತಾರಂಥದ್ದು ಬಂದು ಬ್ರಾಂಚಸ್ ಅಂದರೆ ರಿಸೆಪ್ಷನ್ಗೆ ಸೂಟ್ ಆಗೋವಂಥ ಬ್ರಾಂಚಸ್, ಅಂದರೆ ಕಲರ್ ಕಲರ್ ಅದನ್ನು ಯಾವ ರೀತಿಯಾಗಿ ಮಾಡೋದು, ಯಾವ ರೀತಿಯಾಗಿ ಟೈ ಮಾಡೋದು ಅಂತ ಅಂದ್ಬಿಟ್ಟು ತೋರಿಸ್ಕೊಟ್ರು. ಇದೆಲ್ಲ ಕಲ್ತ್ಕೊಂಡ್ರೆ ತುಂಬಾ ಯೂಸ್ಫುಲ್. ಏನಕ್ಕಂದರೆ ನಾವು ಯಾವುದಾದ್ರು ಬ್ರೈಡಲ್ಸ್ ಒಪ್ಕೋತೀವಿ ಅಂತಂದರೆ ನಮ್ಗೆ ಸಡನ್ನಾಗಿ ನಮಗೆ ಆ್ಯಕ್ಸಸರೀಸ್ ಇಲ್ಲ, ಏರ್ ಆ್ಯಕ್ಸಸರೀಸ್ ಇಲ್ಲ ಅಂತಂದಾಗ ನಮ್ಮ ಐಡಿಯಾ ಇದ್ದರೆ ಈ ಒಂದು ಡಿಸೈನ್ ಮಾಡಿ ನಾವು ಅವರ ತಲೆಗೆ ನಾವು ಬ್ರಾಂಚಸ್ನ ಕೂಡ ಹಾಕ್ಬೋದು.
ಆ್ಯಕ್ಸಸರೀಸ್ ಏನೂ ಇಲ್ಲ ಆದಾಗ ಇದೇ ಒಂದು ಆ್ಯಕ್ಸಸರೀಸ್ ಥರ ಕಾಣುತ್ತೆ. ಸೂಪರಾಗೇ ಇತ್ತು. ನಾನು ನಾನು ಮಾಡಿದಂಥದ್ದು ಕೂಡ ಚೆನ್ನಾಗೇ ಇತ್ತು. ಬಟ್ ನಾನು ಆವತ್ತು ವೀಡಿಯೋ ಮಾಡ್ಕೊಳಕ್ಕೆ ಆಗಿರಲಿಲ್ಲ. ಏನಂದರೆ ನಾನು ಆವಾಗ ಯೂಟ್ಯೂಬ್ಗೆ ಹಾಕಬೇಕು ಅನ್ನೋ ಮೈಂಡ್ಸೆಟ್ ಇರಲಿಲ್ಲ. ಸೊ ಹಂಗಾಗಿ ನಾನು ವೀಡಿಯೋ ಮಾಡ್ಕೊಳ್ಳಿಲ್ಲ. ಆ ವಿಡಿಯೋ ಇದ್ದಿದ್ದರೆ ಇವತ್ತು ನಂಗೆ ತುಂಬಾ ಯೂಸ್ಫುಲ್ ಆಗ್ತಿತ್ತು. ನಾನು ಯಾವ ರೀತಿಯಾಗಿ ಮಾಡಿದ್ದೆ ಅಂತ ನಾನು ತೋರಿಸ್ಕೊಳಕ್ಕಾಗ್ತಿತ್ತು. ನಾನು ನೆಕ್ಸ್ಟ್ ಇದರಲ್ಲಿ ನಾನು ಜಡೆ ಬಿಲ್ಲೆ ಪ್ಲೇನ್ ಇರಬಾರ್ದು ಅಂತಂದರೆ ಇವಾಗ ಫ್ಲವರ್ ಡೆಕೋರೇಷನ್ ಮಾಡ್ತಾರೆ. ಜಡೆ ಬಿಲ್ಲೆ ಬಿಲ್ಲೆಗೇ ಫ್ಲವರ್ ಡೆಕೋರೇಷನ್ ಮಾಡಿ ಹಾಕ್ತಾರೆ. ಸೊ ಅದನ್ನು ನಾನು ಯಾವ ರೀತಿಯಾಗಿ ಮಾಡೋದು ಅಂತ ಮಾಡಿದ್ದೀನಿ ಅಂತ ಅಂದ್ಬಿಟ್ಟು ನೆಕ್ಸ್ಟ್ ವೀಡಿಯೋದಲ್ಲಿ ಬರುತ್ತೆ. ಅದಾದಮೇಲೆ ಮತ್ತು ಅರಿಶಿನ ಶಾಸ್ತ್ರ, ಹಳದಿ ಶಾಸ್ತ್ರಕ್ಕೆ ಈ ಓಲೆ ಮತ್ತು ಈ ಫ್ಲವರ್ ಡೆಕೋರೇಷನ್ದು ಬೈತಲೆ ಬಟ್ಟು ಹಾಕಿರ್ತಾರೆ. ಅದು ಕೂಡ ಇಲ್ಲೇ ಮುಂದಿನ ವೀಡಿಯೋದಲ್ಲೇ ಬರುತ್ತೆ, ನೀವು ನೋಡ್ಬೋದು. ತುಂಬಾ ಚೆನ್ನಾಗಿ ಮಾಡಿದ್ದೀನಿ. ನನಗಂತೂ ಸ್ಯಾಟಿಸ್ಫ್ಯಾಕ್ಷನ್ ಆಯಿತು. ಅಯ್ಯೋ ಇಷ್ಟು ಚೆನ್ನಾಗಿ ಮಾಡೋಕ್ಕೆ ಬರುತ್ತಾ ನನಗೇನೆ ಅಂತ ಅನ್ನೋ ಡೌಟ್ ಆಯಿತು. ಅಂದರೆ ಇದನ್ನೆಲ್ಲ ಮಾಡೋದು ಬಂದು ನಾರ್ಮಲ್ ಥ್ರೆಡ್ಡಿಂದ, ಹೂವು ಕಟ್ತೀವಲ್ಲ ಆ ದಾರದಿಂದ ಅಲ್ಲ, ಅದಕ್ಕೆ ಅಂತಲೇ ಸಪ್ರೇಟ್ ಥ್ರೆಡ್ ಇರುತ್ತೆ, ಆ ಥ್ರೆಡ್ಡಿಂದನೇ ಮಾಡಿರೋದು. ನಾನು ಆಗಲೇ ಹೇಳಿದ್ನಲ್ಲ, ನಾನು ಬೈತಲೆ ಬೊಟ್ಟು ಮತ್ತು ಇಯರಿಂಗ್ಸ್ ಮಾಡಿದ್ದೀನಿ ಅಂತಂದ್ಬಿಟ್ಟು, ಇದೇ ರೋಸಲ್ಲಿ ಮಾಡಿರೋದು. ಇದು ಬಂದು ಅಷ್ಟೇ ಮಲ್ಲಿಗೆ ದಿಂಡು, ಮಲ್ಲಿಗೆ ಹೂವದಿಂದ ಮತ್ತು ರೋಸ್ ಪೆಟಲ್ಸಿಂದ ಮಾಡಿರೋದು. ತುಂಬಾ ಚೆನ್ನಾಗಿ ಗೊತ್ತು, ನನಗಂತೂ ಇಷ್ಟ ಆಯಿತು. ನೆಕ್ಸ್ಟ್ ಬಂದು ಇದು ಸಿಂಪಲ್ ಲುಕ್ಕಾಗಿರಲಿ ಅಂತಂದ್ಬಿಟ್ಟು ಇದೊಂದು ಹೇಳಿಕೊಟ್ರು. ಇದು ಬಂದು ನಾನ್ ಬ್ರೈಡಲ್ಸ್ಗೆ ಯೂಸ್ ಆಗೋಂಥದ್ದು. ಇದು ಬಂದು ನನಗಂತೂ ತುಂಬಾ ಇಷ್ಟ ಆಯಿತು ಇದು ಕೂಡ. ಆ್ಯಂಡ್ ನೆಕ್ಸ್ಟ್ ಬಂದು ಹೇರ್ ಸ್ಟೈಲ್ ಕ್ಲಾಸ್ ಇದೆ, ಅದನ್ನು ಬಂದು ನಾನು ನೆಕ್ಸ್ಟ್ ವೀಡಿಯೋ ಅಪ್ಲೋಡ್ ಮಾಡ್ತೀನಿ. So part five video. So ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ ಮತ್ತು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ ಅಂತ ಕೇಳ್ಕೊಳ್ತೀನಿ. ಮತ್ತು ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಅಲ್ಲಿವರೆಗೂ ಕಾಯ್ತಾ ಇರಿ. Thank you, bye bye.